37 ವರ್ಷಗಳ ಬಳಿಕ ಲಿಂಗಾಯತ ಸಮುದಾಯಕ್ಕೆ ಅಧ್ಯಕ್ಷ ಗದ್ದುಗೆ. ಮಾಗಡಿ ಪುರಸಭೆ ನೂತನ ಅಧ್ಯಕ್ಷರಾಗಿ ಶಿವರುದ್ರಮ್ಮ ವಿಜಯ್ ಕುಮಾರ್ ಆಯ್ಕೆಯಾಗಿದ್ದು, ಶಾಸಕ ಬಾಲಕೃಷ್ಣರವರು ಪ್ರತಿಕ್ರಿಯೆ ನೀಡಿರುವುದು. ಪುರಸಭೆಯ ಅವಧಿಗೆ ಆಯ್ಕೆಯಾಗಿದ್ದ ಅಧ್ಯಕ್ಷರು ರಾಜೀನಾಮೆಯಿಂದ ತೆರವಾಗಿದ್ದ ಸ್ಥಾನಕ್ಕೆ ಉಳಿದ ಅವಧಿಗಾಗಿ ಶ್ರೀಮತಿ ಶಿವರುದ್ರಮ್ಮ ವಿಜಯ್ ಕುಮಾರ್ ಆಯ್ಕೆಯಾದರು. ಪಟ್ಟಣದ ಪುರಸಭೆಯ ಸಭಾಂಗಣದಲ್ಲಿ ನಡೆದ ಚುನಾವಣಾ ಪ್ರಕ್ರಿಯೆಯಲ್ಲಿ ನಿರೀಕ್ಷೆಯಂತೆ ಆಯ್ಕೆ ನಡೆಯಲಾಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಶಿವರುದ್ರಮ್ಮ 13 ಮತಗಳನ್ನು ಪಡೆದುಕೊಂಡು ಜಯಶೀಲರಾಗಿದ್ದಾರೆ. ವಿರೋಧವಾಗಿ ಜೆಡಿಎಸ್ ಅಭ್ಯರ್ಥಿ 6 ಮತಗಳು ಬಂದಿದ್ದು, 4 ಅಭ್ಯರ್ಥಿಗಳು ಕೋರ್ಟ್ ಮೊರೆ ಹೋಗಿದ್ದಾರೆ. ಕೋರ್ಟ್ನಲ್ಲಿ ಅವರಿಗೆ ಅನುಕೂಲವಾಗುತ್ತದೆ. ಒಟ್ಟಾರೆ 10 ಅಭ್ಯರ್ಥಿಗಳು ಜೆಡಿಎಸ್ ಅಭ್ಯರ್ಥಿ ರೇಖಾ ನವೀನ್ ಮತಗಳು ಸಿಕ್ಕರೂ ನಮ್ಮ ಅಭ್ಯರ್ಥಿ 13 ಮತಗಳಿಂದ ಜಯಶೀಲರಾಗಿದ್ದಾರೆ. ಒಬ್ಬರು ಅಭ್ಯರ್ಥಿ ಸರಿಯಾದ ನಿಗದಿತ ವೇಳೆಗೆ ಬಾರದ ಕಾರಣ ಚುನಾವಣಾ ಅಧಿಕಾರಿ ಒಳಗೆ ಬರಲು ನಿರಾಕರಿಸಿದರು. ಶಾಸಕರು ಸಣ್ಣ ಅವಧಿ ನೀಡಿರುವುದಕ್ಕೆ ನನಗೆ ಅಸಮಾಧಾನವಾಗಿದೆ. ಮುಂದಿನ ದಿನಗಳಲ್ಲಿ ಲಿಂಗಾಯತ ಸಮಾಜಕ್ಕೆ ಹೆಚ್ಚು ಒತ್ತು ನೀಡುವುದಾಗಿ ಭರವಸೆಯನ್ನು ನೀಡಿದರು. ಈ ವೇಳೆಯಲ್ಲಿ ನೂತನ ಅಧ್ಯಕ್ಷರು ಮಾತನಾಡಿ, ಪುರಸಭೆ ಮೂಲಭೂತ ಸೌಕರ್ಯ ಒದಗಿಸಲು ಶ್ರಮಿಸುತ್ತೇನೆ ಅಂತ ತಿಳಿಸಿದರು. ನೂತನ ಅಧ್ಯಕ್ಷರಿಗೆ ಪುರಸಭೆಯ ಸದಸ್ಯರು, ಯುವ ಮುಖಂಡ ಜಯಕುಮಾರ್, ಪಾಪಣ್ಣ, ಕಸ್ತೂರಿ ಕಿರಣ್, ಹನುಮಂತ, ಸಾಗರ್, ಕಾಂಗ್ರೆಸ್ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಪಟಾಕಿ ಸಿಡಿಸಿ, ಹೂಮಾಲೆ ಹಾಕಿ, ಸಿಹಿ ಹಂಚುವ ಮೂಲಕ ಶುಭಾಶಯನ ಕೋರಿದರು.
ಸರ್, ಚುನಾವಣೆಯಲ್ಲಿ ನಮ್ಮ ಅಭ್ಯರ್ಥಿ ಶಿವರುದ್ರಮ್ಮ ಅವರು ಹೆಚ್ಚು ಮತಗಳನ್ನ ಪಡೆದಿದ್ದಾರೆ.
ಎಷ್ಟು ಮತ?
13 ಮತಗಳನ್ನ ನಮ್ಮ ಶಿವರುದ್ರಮ್ಮನವರು ಪಡೆದಿದ್ದಾರೆ. 6 ಮತಗಳು ವಿರುದ್ಧವಾಗಿ ರೇಖಾ ಅವರಿಗೆ ಬಂದಿದೆ. 4 ಮತಗಳನ್ನ ಕೋರ್ಟು ಅಲ್ಲಿ ಲಕೋಟೆನಲ್ಲಿ ತೀರ್ಮಾನ ಮಾಡಬೇಕು ಅಂತ ಹೇಳಿ ಕೋರ್ಟ್ ಆದೇಶ ಆಗಿದೆ.
ಯಾರ ಹೆಸರು?
ಈಗ 4 ಮತಗಳು ಅವ್ರಿಗೆ ಸೇರಿದ್ರು ಕೂಡ 10 ಮತಗಳು ಅವ್ರಿಗೆ ಆಗ್ತದೆ. 13 ಮತ ನಮ್ದಿರೋದ್ರಿಂದ ನಮ್ಮ ಅಭ್ಯರ್ಥಿ ಬಹುಶಃ ನಾಳೆ ಕೋರ್ಟಲ್ಲಿ ಇದೆ ಕೇಸು, ಕೋರ್ಟಲ್ಲಿ ಅವ್ರಿಗೆ ಅನುಕೂಲ ಆಗ್ತದೆ.
ಒಂದು ಆಬ್ಸೆಂಟ್ ಆಗಿದೆ ಸರ್.
ಅವರು ಇಲ್ಲ, ಅವ್ರು ಲೇಟಾಗಿ ಬಂದ್ರು, 2 1:45ಕ್ಕೆ ಬಂದ್ರು. ಅದಕ್ಕೆ 1 ಗಂಟೆ ಒಳಗಡೆ ಬರಬೇಕು ಚುನಾವಣೆಗೆ ಅಂತೇಳಿ, ಅದಕ್ಕೆ ಅದರಿಂದ ಅವ್ರನ್ನ ಒಳಗಡೆ ಅವಕಾಶ ಮಾಡಿಕೊಡ್ಲಿಲ್ಲ. ಅವ್ರು 1:30 ಒಳಗಡೆ ಬರಬೇಕಾಗಿತ್ತು, ಬರಲಿಲ್ಲ. ಅವರು 1:45ಕ್ಕೆ ಬಂದ್ರು. ಅದರಿಂದ ಅವ್ರಿಗೆ ಚುನಾವಣಾಧಿಕಾರಿ ಒಳಗಡೆ ಬರ್ಲಿಕ್ಕೆ ಅವಕಾಶ ಮಾಡಿಕೊಟ್ರು.
ಸರ್, ಈಗ 37 ವರ್ಷದ ನಂತರ ವೀರಶೈವ ಸಮಾಜಕ್ಕೆ ಅಧ್ಯಕ್ಷ ಸ್ಥಾನ ಕೊಟ್ಟಿದ್ದೀರಾ ಸರ್?
ಇಲ್ಲ, ನನಗೆ ಸಮಾಧಾನ ಇಲ್ಲ. ಇದು ಶಾರ್ಟ್ ಟರ್ಮ್ ಕೊಟ್ಟಿರೋದ್ರಿಂದ ಸಮಾಧಾನ ಇಲ್ಲ. ಸ್ವಲ್ಪ ಹೆಚ್ಚಿಗೆ ಮುಂದಿನ ದಿವಸದಲ್ಲಿ ಅವಕಾಶ ಮಾಡಿಕೊಡ್ತೀನಿ. ಹೆಚ್ಚಿಗೆ ಅವಕಾಶ ಮಾಡಿಕೊಡ್ಬೇಕಾಗಿತ್ತು. ಅನಿವಾರ್ಯ ಪರಿಸ್ಥಿತಿಯಿಂದ ಸ್ವಲ್ಪ ಇದಾಗಿದೆ. ಮುಂದಿನ ದಿವಸದಲ್ಲಿ ಆ ಸಮಾಜಕ್ಕೆ ಇನ್ನೊಂದು ಅವಕಾಶ ಮಾಡಿಕೊಡ್ಬೇಕು ಅಂತಕ್ಕಂಥದ್ದು
ಸರಿ, ಕೊನೆ ಅವಧಿ ಆಗಿದೆ. ಈಗ ಇನ್ನೊಂದು 20 ದಿನ, 24 ದಿನ ಇದೆ. ನೆಕ್ಸ್ಟ್ ಚುನಾವಣೆಗೆ ಸ್ಪರ್ಧೆ ಮಾಡಿದ್ರೆ ಪಟ್ಟಣದ ನಾಗರಿಕರಿಗೆ ಏನ್ ಹೇಳ್ತೀರಾ ಸರ್? ನಿಮ್ಮ ಆಡಳಿತ ಯಾವ ರೀತಿ ಕೊಟ್ಟಿದ್ದೀರಾ ಅಂತ ಹೇಳ್ತೀರಾ?
ಅಭಿವೃದ್ಧಿಗೆ ಮತ ಹಾಕಿ ಅಂತ ಕೇಳ್ತೀನಿ. ಪಟ್ಟಣದ ನೀಲಿ ನಕ್ಷೆಯನ್ನು ಬದಲಾವಣೆ ಮಾಡ್ತೀನಿ. ನಮ್ಮ ತಂಡಕ್ಕೆ ಅವರು ಮತ ಹಾಕಿದ್ರೆ ಸಂಪೂರ್ಣವಾಗಿ ಮಾಗಡಿಗೆ ಒಂದು ಹೊಸ ಚಿತ್ರಣವನ್ನು ಕೊಡ್ತೀನಿ.
ಈಗ ಎಷ್ಟು ಅನುದಾನದಲ್ಲಿ ಅಭಿವೃದ್ಧಿ ಆಗ್ತದೆ ಪಟ್ಟಣ ಸರ್?
ಸಂಪೂರ್ಣವಾಗಿ ನಮಗೆ ಏನೇನಾಗಬೇಕು ಎಲ್ಲ ರೀತಿಯಲ್ಲೂ ಅಭಿವೃದ್ಧಿ ಮಾಡ್ತಾ ಇದೀವಿ ನಾವು. ಎಲ್ಲ ವಿಚಾರದಲ್ಲೂ ಕೂಡ ರಸ್ತೆ ಅಭಿವೃದ್ಧಿ ವಿಚಾರ ಇರ್ಬೋದು, UGD ವಿಚಾರ ಇರ್ಬೋದು, ಕುಡಿಯೋ ನೀರು ವಿಚಾರ ಇರ್ಬೋದು, ಪಾರ್ಕ್ ಅಭಿವೃದ್ಧಿ ವಿಚಾರ ಇರ್ಬೋದು, ಸ್ವಚ್ಛತೆ ವಿಚಾರ ಇರ್ಬೋದು, ಕೆರೆಗಳ ಅಭಿವೃದ್ಧಿ ವಿಚಾರ ಇರ್ಬೋದು, ಮಾಗಡಿ ಪಟ್ಟಣಕ್ಕೆ ಮೂಲಭೂತವಾಗಿ ಸಾರ್ವಜನಿಕರು ಏನೇನು ನಿರೀಕ್ಷೆ ಮಾಡಿದ್ದಾರೆ ಎಲ್ಲವನ್ನು ಕೂಡ ಮಂಜೂರು ಮಾಡ್ಕೊಂಡಿದ್ದೀನಿ. ಅದೆಲ್ಲ ಕೂಡ ಅನುಷ್ಠಾನ ಆಗ್ಬೇಕು.
ಸರ್, ಹಕ್ಕುಪತ್ರದ ವಿಚಾರವಾಗಿ ಸಾಕಷ್ಟು ಗೊಂದಲ ಇತ್ತು, ಅದನ್ನ ಬಗೆಹರಿಸಿಲ್ಲ. ನೆಕ್ಸ್ಟ್ ಇದ್ರಲ್ಲಿ ಯಾರು ಅವ್ರಿಗೆ ಬಡವರಿಗೆ
ಇಲ್ಲ, ಹಕ್ಕುಪತ್ರದ ವಿಚಾರವಾಗಿ ಒಂದು ಟೀಮ್ ಮಾಡಿ ಬಿಟ್ಟಿದ್ದೀನಿ. ಅದನ್ನ ಸ್ವಲ್ಪ ಗೊಂದಲ ಜಾಸ್ತಿ ಇದೆ. ಇಬ್ಬರಿಬ್ಬರಿಗೆ ಮೂರ್ ಮೂರು ಜನಕ್ಕೆ ಹಕ್ಕುಪತ್ರ ಕೊಟ್ಟಂತ ಗೊಂದಲ ಜಾಸ್ತಿ ಇದೆ. ಸ್ವಲ್ಪ ಟೈಮ್ ತಗೊಳ್ತದೆ ಅದನ್ನ ಬದಲಾವಣೆ ಮಾಡಿ. ಅದನ್ನ ಅಂಕಿ ಅಂಶ ಸಮೇತ ಕೊಡ್ತೀನಿ. ಸ್ವಲ್ಪ ದಿವಸ ಕಾಲಾವಕಾಶ ಕೊಡಬೇಕು. ನಾನೆಲ್ಲ ಸಮಗ್ರ ಅಭಿವೃದ್ಧಿ, ಸೋಮೇಶ್ವರ ದೇವಸ್ಥಾನದಿಂದ ಹಿಡಿದು, ರಂಗನಾಥ ಸ್ವಾಮಿ ದೇವಸ್ಥಾನದಿಂದ ಹಿಡಿದು, ಪಾರ್ಕಿಂದ ಹಿಡಿದು, ರಸ್ತೆಗಳಿಂದ ಹಿಡಿದು, ಕೆರೆ ಕಟ್ಟೆಗಳಿಂದ ಹಿಡಿದು ಏನೇನು ಅಭಿವೃದ್ಧಿ ಆಗಬೇಕು, ಏನೇನು ಮಾಗಡಿ ಪಟ್ಟಣದಲ್ಲಿ ಇರಬೇಕು ಅಂತಕ್ಕಂಥದ್ದನ್ನು ನನ್ನ ಈ ಒಂದು ಅವಧಿನಲ್ಲಿ, ಈ ಒಂದು ಪಕ್ಷ, ನಮ್ಮ ಕಾಂಗ್ರೆಸ್ ಪಕ್ಷದ ಅವಧಿನಲ್ಲಿ ಸಂಪೂರ್ಣವಾಗಿ ಮಾಡಿ ಮುಗಿಸ್ತೀನಿ.
Okay, thanks. ಆರೋಪ ಒಂದು ಆರೋಪ.